ಅಂಕೈತಿ ಡೊಂಕೈತಿ ಚಂದೈತಿ, ಸುಂದರಿ ಸೊಂಟ ಇನ್ನ ಸಣ್ಣದೈತಿ, ಸುಂದರಿ ಮೈ ಚಿಚ್ಚ ಗಿಚ್ಚೈತಿ, ಊರೆಲ್ಲ ಸುಂದರಿಂದ ಹುಚ್ಚೈತಿ.
ಯಪ್ಪಾ, ಇವ ಬಾಜು ಮನ್ಯಾವ ಬಾಡ್ಯಾನ ಮಗ ಬೆಳಿಗ್ಗೆ ಆತಂದ್ರ ಹಾಡು ಹಚ್ಚಿ ಬಿಡ್ತಾನ ನೋಡಪ್ಪ. ಇಲ್ಲಿ ಮಕ್ಕೊಂಡಿರ್ತೀನಿ, ಕಿವ್ಯಾಗ ದಾಡ್ಡ ಬಾಡ್ಡ ದಾಡ್ಡ ಬಾಡ್ಡ ಹಾಡಿನ ಸೌಂಡ ಕೇಳಿಸ್ತೈತಿ. ಬಿಟ್ಟಂಗ್ ಬಿಟ್ಟಂಗ್ ಭಾಳ ಮಾಡಾಕತ್ತಾನಿವ. ಐತ್ ತಡಿ, ಇವಂಗ್ ಮಾಡ್ತೀನಿ ಇವತ್ತು. ಹೊರಗ್ ಬರ್ರಿ ಇಲ್ಲ, ಹೊರಗ್ ಬರ್ರಿ ಇಲ್ಲಿ ಸ್ವಲ್ಪ.
ಏನಾತ್ರಿ ಅಣ್ಣಾರ?
ಹಾಡು ಅಷ್ಟೇ ಜೋರ್ ಹಚ್ಚಾಕತ್ತೀರಿ ಅದನ್ನ. ಹಾ, ಮಕ್ಕೊಂಡಿರ್ತೇನಿ ಹಂಗ ಹಚ್ಚಿ ಬಿಡ್ತೀರಿಪ್ಪ, ಡಿಸ್ಟರ್ಬ್ ಮಾಡಾಕತ್ತಿ ಬಿಡ್ತೀರಿ ಬೆಳಿಗ್ಗೆ. ಸ್ವಲ್ಪ ಸೌಂಡ್ ಕಡಿಮೆ ಇಡ್ಬೇಕ್ರಿ.
ಅಲ್ರಿ, ನಾವು ಹಚ್ಚದೆ ಬಿಡ್ತೇವೆ, ನೀವೇನ್ ಕೇಳ್ತೀರಿ ಅದು ನಮ್ಗೆ?
ಅಲ್ರಿ, ಆಜು ಬಾಜು ಮಕ್ಕೊಂಡಿರ್ತೇವೆ ಅನ್ನೋದು ಖಬರ್ ಇಲ್ಲ ನಿಮ್ಗೆ. ಬೆಳಿಗ್ಗೆ ಎದ್ದು ಹಾಡು ಹಚ್ಚಿ ಕುಣ್ದ್ಯಾಡಾಕತ್ತಿ ಬಿಡ್ತೀರಿ, ಕಿವ್ಯಾಗಿಲ್ಲ ದಡ್ಡ ಬಡ್ಡ ದಡ್ಡ ಬಡ್ಡ ಅದ ಸೌಂಡ್ ಬರ್ತೈತ್ರಿಪ್ಪ. ಹಾ, ಹಿಂಗ್ ಮಾಡೋದು ಯಾರ?
ಏನಾತ್ರಿ ಅಣ್ಣೋರ ನಿಮೀಗ?
ಅಲ್ರಿ ಅಕ್ಕಾರ, ಆಜು ಬಾಜು ಮಂದಿ ಇರ್ತೇವಿ, ನೀವು ಹಾಡು ಹಚ್ಚಿ ಹಿಂಗೆ ಡಿಸ್ಟರ್ಬ್ ಮಾಡಿದ್ರೆ ಸರಿ ಅನಸ್ತೈತ್ರಿ ನಿಮ್ಗಿದ?
ಅಣ್ಣೋರ, ನಾವು ಅದನ್ನ ರೊಕ್ಕ ಕೊಟ್ಟು ತಂದೀವಿ. ನಾವು ಜಾಸ್ತಿ ಆದ್ರೂ ಹಚ್ತೀವಿ, ಹಗುರಾದ್ರೂ ಹಚ್ತೀವಿ. ನೀವೇನ್ ಕೇಳ್ತೀರ ಅದನ್ನ?
ಹೌದ್ರಿ,
ಬರಬ್ಬರ ಬರಬ್ಬರ. ಅಲ್ರಿ ಅಣ್ಣ, ಹಗುರ ಹಚ್ಚ ಕೇಳೋದಿತ್ತಂದ್ರೆ ನಮ್ಮ ಫೋನ್ದಾಗ ಕೇಳ್ತಿದ್ವಿ ನಾವು, ಸ್ಪೀಕರ್ದಾಗ ಯಾಕೆ ಹಚ್ತಿದ್ವಿ ರೀ ನಾವು?
ಬರಾಬರಿ. ಹಚ್ಚಿರಿ ಹಚ್ಚಿರಿ. ಹಾ, ನಿಮ್ಮ ಮನ್ಯಾಗ ಅಟ್ಟ ಕೇಳಿಸ್ಬೇಕು ಅಷ್ಟು ಸೌಂಡ್ ಇಡ್ರಿ ನೀವು. ಊರ್ ಮಂದಿಗೆ ಕೇಳ್ಸಾಕ ನಿಂತೀರಿ ನೀವು? ಹಾ,
ಹೌದ್ರಿಪ್ಪ ಹೌದ್ರಿ, ನಾವು ಪೂರಾ ಜೋರಾಗಿ ಕೇಳೋರು ನೋಡ್ರಿ.
ಅಲ್ರಿ, ಆಜು ಬಾಜು ಇರ್ತಾವಲ್ರಿ, ನಾವು ಹಂಗ ಮಾಡಿದ್ರ ನಿಮ್ಗೆ ಡಿಸ್ಟರ್ಬ್ ಮಾಡಿದ್ರ ನಿಮ್ಗೆ ಹಂಗ ಆಕೈತೆ ಹೇಳ್ರಿ ನೀವು.
ಮಾಡ್ರಿ, ಯಾರು ಬೇಡ ಅಂತಾರೆ?
ಹೌದ್ರಿ, ಮಾಡ್ಬೇಕಲ್ರಿ.
ಹಾ ಮಾಡ್ರಿ,
ಆತ್ರಿ, ಇವತ್ತಿನ ಮಾಡ್ತೇನೆ. ನೀವು ಹಾಡು ಹಚ್ತೀರಲ್ಲ ಹಚ್ಚಿರಿ ನೀವು.
ಹಚ್ರಿ.
ಎಟ್ ಹಚ್ತೀರಿ ಹಚ್ಚಿರಿ ನೀವು, ಸೌಂಡ್ ಎಟ್ ಇಡ್ತೀರಲ್ಲ ಅಟ್ ಇಡ್ರಿ ನೀವು. ನನಗೂ ನಮ್ಮ ದೋಸ್ತ ಡಿ ಜೆ ಅದಾವ ಪರಿಚಯ ಅದಾನ, ನಾನು ಏನು ಮಾಡ್ತೇನೆ ಹೇಳ್ರಿ, ಇಲ್ಲಿ ನಿಮ್ಮ ಮನೆ ಮುಂದನ ಹಚ್ತೇನೆ ಡಿ ಜೆ ಅದಾನ. ಸೌಂಡ್ ಫುಲ್ ಇಟ್ಟ ನಿಮ್ಮ ಮನ್ಯಾಗ ಎಲ್ಲ ನಿಮ್ಮ ಕಿವಿ ಹರಿದ ರಕ್ತ ಬರ್ಬೇಕು ಹಂಗೆ ಹಚ್ತೇನೆ ಸೌಂಡ್ ನೋಡುವಂತೀರಿ ನೀವು. ಹಾ, ನಾವು ಕೇಳ್ತೇವ್ರಿ, ನಾವು ಕೇಳೋರು, ನಾವು ಕುಡಿದಾಡ್ತೇವಿಲ್ಲ ನಿಮ್ಮ ಮನೆ ಮುಂದೆ ಕುಣಿದಾಡ್ತೇವೆ ನಾವು. ಹಾಡು ಹಚ್ಚಿ ಹಚ್ಚಿರಿ, ಹಾಡು ಹಚ್ಚಿರಿ ಹೋಗ್ರಿ ನೀವು.
ಬ್ಯಾಡ ತಗೋರ, ಹಗರ್ ಹಚ್ಚೋಣ ಅಂತ. ಏ ಅಣ್ಣ, ಏನು ತಪ್ಪು ತಿಳ್ಕೊಬೇಡ್ರಿ, ಹಗರ್ ಹಚ್ತೇವೆ ತಗೋರಿ, ತಲೆ ಕೆಡ್ಸ್ಕೊಬೇಡ್ರಿ.
ಹ್ಞೂ,
ಆತು ರೀ, ಸಮಾಧಾನ ರೀ ಅಣ್ಣಾರ.
ಹಗರ್ ಹಚ್ಚಿರಿ ಸ್ವಲ್ಪ ಹಾಡ.
ಹ್ಞೂ ಹ್ಞೂ ರೀ ಅಣ್ಣ, ಹೌದು ಹಾಂ ರೀ,
ಯಾಕೆ ಹೇಳ್ರಿ, ಮಕ್ಕೊಂಡಿರ್ತೇವಿ, ಒಮ್ಮೆ ಮಕ್ಕೊಂಡಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ರ ಏನು ಮಾಡ್ತೀರಿ ಹೇಳ್ರಿ?
ಹಾಂ ಹೌದು ರೀ, ಅದು ಕರೆ ಐತ್ರಿ.
ನಿಮ್ಮ ಮೇಲೆ ಬರ್ತೈತಿಲ್ರಿ.
ಬರ್ತೈತಿ ಬರ್ತೈತಿ
ಹೌದಿಲ್ರಿ? ಸ್ವಲ್ಪ ಅರ್ಥ ಮಾಡ್ಕೋಬೇಕ್ರಿ ನೀವು.
ನಡಿಯ ನಡಿಯ ಒಳಗೆ ನಡಿ ನಡಿ.
ಆಜು ಬಾಜು ಇರ್ತೇವಂದ್ರೆ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು, ಹೌದಿಲ್ರಿ?
ಹ್ಞೂ ಹ್ಞೂ ರೀ ಅಣ್ಣ, ಆತು ಆತು ರೀ ಅಣ್ಣ, ಹ್ಞೂ
ಹೊಟ್ಟಿಗೆ ಅನ್ನ ತಿಂತೀರಿ, ಮತ್ತೆ ಏನಾರು ತಿಂತೀರಿ ನೀವು.
ಆತು ರೀ ಅಣ್ಣ, ಹ್ಞೂ ರೀ ನೀವು.
ಸೌಂಡ್ ಕಡಿಮೆ ಇಡ್ರಿ.
ಹಾಂ ರೀ.
ಅಣ್ಣಾರೇ ಅಣ್ಣಾರೇ, ಸಿಲಿಂಡರ್ ಬಂದೈತ್ ಬರ್ರಿ.
ಸಿಲಿಂಡ್ರ್ ಬಂದೈತ್ರಿ.
ಹಾಂ ರೀ, ಬುಕ್ ತೊಂಬರ್ರಿ.
ಚಲೋ ಮಾಡಿದ್ರಿ ಸಿಲಿಂಡ್ರ್ ಲಘು ತಂದಿದ್ದ. ಯಾಕೆ ಹೇಳ್ರಿ, ಇನ್ನೊಂದು ಎರಡು ದಿನದಾಗ ಮನ್ಯಾಗ ಖಾಲಿ ಆಕಿತ್ತ ಸಿಲಿಂಡ್ರ್.
ಹಾಂ.
ಮತ್ತು ನನ್ನ ಹೆಂಡತಿ ಹೋಗ್ಕೋತಿದ್ಲ ರೀ, ನನ್ನ ಹೆಸ್ರ ಮೇಲೆ ಸಿಲಿಂಡ್ರ್ ಖಾಲಿ ಆಗೈತ್ರಿ, ಸಿಲಿಂಡ್ರ್ ಖಾಲಿ ಆಗೈತ್ರಿ ಅಂತೇಳಿ.
ಹ್ಞೂ, ಸಿಲಿಂಡರ್ ಖಾಲಿ ಸಿಲಿಂಡರ್ ತೊಂಬರ್ರಿ ಪಟ್ನ.
ತರ್ತೇನೆ ರೀ, ಒಳಗೆ ಇಡ್ಬರ್ರಿ ಸ್ವಲ್ಪ ಸಿಲಿಂಡ್ರ್.
ಒಳಗೆ ತಗೊಂಡೋರ್ರಿಪ್ಪ, ಇರಲಿ.
ಹಾಂ ರೀ, ಸ್ವಲ್ಪ ಇಡ್ಬರ್ರಿ, ವಜ್ಜಿರ್ತೈತಿ, ಕೈ ಹಿಡಿತೈತಿ ಮತ್ತೆ.
ತಗೊಂಡೋರಿ ತಗೊಂಡೋರಿ, ಇರ್ಲಿ ಒಯ್ರಿಪ್ಪ.
ಬರ್ರಿ ಇಡ್ಬರ್ರಿ ಸ್ವಲ್ಪ, ಬರ್ರಿ ಇಡ್ಬರ್ರಿ ಸ್ವಲ್ಪ. ಹಂಗ್ಯಾಕೆ ಮಾಡ್ತೀರಿ ನೀವು?
ಮನ್ಯಾಗ ಜೋಡಿಸಿ ಅಡ್ಗಿನೂ ಮಾಡಿ ಹೋಗ್ಬಿಡ್ತೀನಲ್ರಿ. ಹಾಂ ರೀ,
ಏನೇನು ಮಾಡಕ್ಕೆ ಬರ್ತೈತ್ರಿ ನಿಮ್ಗೆ?
ಎಲ್ಲ ಮಾಡಕ್ಕೆ ಬರ್ತೈತ್ರಿ.
ಹಾಂ ರೀ,
ಅನ್ನ ಸಾರು, ಚಿಕನ್ ಪಲ್ಯ, ಮಟನ್ ಪಲ್ಯ, ಎಲ್ಲ ಥರ ವೆರೈಟಿ ವೆರೈಟಿ ಮಾಡ್ತೇನೆ ರೀ.
ಹಾಂ ಇಟ್ಕೊ ಅಂತ ಹೇಳ್ಬಿಡ್ರಲ್ರಿ, ಇಟ್ಕೋತೇನೆ. ಹಂಗ್ಯಾಕೆ ಹೇಳಾಕತ್ತೀರಿ ನೀವು?
ಮತ್ತೆ ಎಷ್ಟು ಚಂದ ಕೇಳ್ತೀರಲ್ರಿ ನೀವು?
ಅಡ್ಗೆ ಮಾಡಿ ಹೊಕ್ಕಾರಂತ ಮನ್ಯಾಗ.
ತಗೊಂಡ್ ಹೋಗುದ್ ಬಿಟ್ಟು.
ಅಲ್ರಿ, ಅಂದಂಗೆ ನಮ್ಮ ಮನ್ಯಾಗ ಏನಾರ ಸಿಲಿಂಡ್ರ್ ಖಾಲಿ ಆತಂದ್ರೆ, ಎಲ್ಲಾರ ಮನ್ಯಾಗ ಸಿಲಿಂಡ್ರ್ ಖಾಲಿ ಆತಂದ್ರೆ ನೀವ ತಂದು ಕೊಡ್ತೀರಿ.
ಹ್ಞೂ,
ನಿಮ್ಮ ಮನ್ಯಾಗ ಖಾಲಿ ಆತಂದ್ರೆ ಯಾರು ತಂದು ಕೊಡ್ತಾರ್ರಿ ಸಿಲಿಂಡ್ರ್ ನಿಮ್ಗೆ?
ಮಬ್ಬಡಿಸಿಕ ಹೋದಂದ ಕಂಪ್ನಿದಾರ ಬಂದು ಇಡ್ತಾರ್ರಿ ನಮ್ಮ ಮನ್ಯಾಗ.
ಹೌದ್ರಿ.
ಹ್ಞೂ ರೀ, ಏನು ಮಬ್ಬಡಿಸಿ ಮಕ್ಳು ಇರ್ತಾರೋ.
ಬೇ ಸಿಲಿಂಡ್ರ್ ಬಂದೆ, ಸಿಲಿಂಡ್ರ್ ಬುಕ್ ಕೊಡಿಲ್ಲ.
ಖಾಲಿ ಸಿಲಿಂಡರ್ ತೊಂಬರ್ರಿ.
ಹಾಂ ರೀ,
ಎಲ್ಲಿಟ್ಟು ನೀನು? ಇಲ್ಲೇ ಇಟ್ಟಿನಿ ನಾನು, ಎಲ್ಲಿ ಹೋದ್ರ ಸಿಗವಲ್ದು.
ಪಟ್ಟಣ ಕೊಡ್ಬೆ, ಅಲ್ಲಿ ಸಿಲಿಂಡರ್ದವ್ ನಿಂತಾನಲ್ಲಿ.
ತಡಿ, ಎಲ್ಲ ಹುಡ್ಕಾಕತ್ತೀನಿ, ಇಲ್ಲ ನಾನು ಇಲ್ಲಿ ನೋಡಿಲ್ಲೇಕ. ಅಯ್ಯ, ಇದ್ರಾಗೂ ಇಲ್ಲ.
ಮತ್ತೆ ಎಲ್ಲಿಟ್ಟಿ ಬೇ, ನಿಂತಾನವಲ್ಲಿ.
ಅಲ್ಲನ ಬುಕ್ಕನ್ನ ಇದ್ರಾಗ ಇಟ್ಟಿರ್ತೀನಿ, ಆಧಾರ್ ಕಾರ್ಡ್ನು ಇದ್ರಾಗ ಇಟ್ಟಿರ್ತೀನಿ, ರೇಷನ್ ಕಾರ್ಡನ್ನು ಇದ್ರಾಗ ಇಟ್ಟಿರ್ತೀನಿ. ಹಾಂ, ಇಲ್ಲ ಹೋದಂಗ.
ಮತ್ತಿಲ್ಲಲ್ಲ ಅದ್ರಾಗ ಎಲ್ಲಿಟ್ಟಿ ನೋಡ.
ಐ
ಇಲ್ಲೇ ಇಟ್ಟ ಹುಡ್ಕ್ಯಾಡಕತ್ತೇನ್ ಎಲ್ಲ ಕಪಾಟ.
ಅಲ್ಲಲ್ಲ, ಅದ್ರಾಗ ಇಟ್ಟಿದ್ದೆ, ಇದ್ರಾಗ ಹೆಂಗ್ ಬಂತದ?
ಅಲ್ಲಿ ಬೇ, ನೀನ ಇಡುವಾಗ ಮರ್ತ ಅಲ್ಲಿ ಇಟ್ಟಿರ್ಬೇಕು ತಗೋ.
ಏ ಅಡ್ಡೆ, ಅದ್ರ ಬಂಗಾರ ಸಾಮಾನು ಇಟ್ಟಿನಿ ಬರೇ ನಾನು, ಅದ್ರಾಗ ಹೆಂಗ್ ಬರ್ತೈತದ?
ಹೈ, ಮತ್ತ ಅಲ್ಲಿ ಹೆಂಗ್ ಹೋತದ?
ಚಾವಿ ತಗೊಂಡಿದ್ದಲ್ಲ
ಏ ಏನ್ ಮಾತಾಡಕತ್ತಿ ಬೇ ನೀ? ನಿನ್ ನಿನ್ ಕಪಾಟ ಚಾವಿ ಯಾವಾಗಾರ ಮುಟ್ಟೇನ?
ಖರೆ ಹೇಳ ಶಂಕರ.
ಏನಾರ ಬೇಕಾದ್ರೆ ನಿನಗ ಕೇಳ್ತೇನೆ. ಇಲ್ಲ ನಾನು
ಅಲ್ಲಲ್ಲ, ನಾ ಇದ್ರಾಗ ಇಟ್ಟಿದ್ದೆ, ಇದ್ರಾಗ ಹೆಂಗ್ ಬಂತಂತ ಕೇಳಾಕತ್ತೀನಿ ನಾನು ನಿನ್ನ. ಹಾ
ನನಗೇನು ಗೊತ್ತ ಬೇ? ಹಾ, ನನಗೇನು ಗೊತ್ತ? ನೀನ ಇಟ್ಟಿರ್ಬೇಕಲ್ಲ ಅಲ್ಲಿ.
ಖರೆ ಹೇಳ ಶಂಕರ, ಇದ್ರ ಬಂಗಾರ ಸಾಮಾನು ಭಾಳ ಇಟ್ಟೇನಿ ನಾನು. ಮತ್ತೆ ನೋಡ, ಮತ್ತೆ ಅದನ್ನ ನೋಡ್ತೇನೆ ಆಮೇಲೆ. ಹಾ ಖರೆ ಹೇಳಿ, ನೀ ಚಾವಿ ಮುಟ್ಟಿದ್ದೇ ಇಲ್ಲ ಅಷ್ಟೇ ಹೇಳು. ಇದ್ರಾಗ ಇಟ್ಟಿದ್ದು ಪಾಸ್ಬುಕ್ ಇದ್ರಾಗ ಹೆಂಗ್ ಬಂತು?
ನಾ ಯಾಕೆ ಮುಟ್ಲಿ, ನಾ ಯಾಕೆ ಮುಟ್ಲಿ ಹೇಳ? ಹಾ, ಸಂಗೀತ ಮುಟ್ಟಿರ್ಬೇಕು ನನ್ ಬಹುಶಃ.
ಹಾಕ್ಬಿಟ್ಟಾಳ ತಡಿ, ಹಂಗ
ಹಾ, ಆಕಿಗೆ ಕೇಳ ತಾಯಿಲಿ ಅಲ್ಲಿ ನಿಂತಾನವ.
ಮಾಡ್ತೇನೆ ತಡಿ. ಆಕಿ ಹಾಕಿದ ಮುಟ್ಟೆ ಚಾವಿ ಬರ್ಲಿ ಸನ್ಯಾಕ ಮಾಡ್ತೇನೆ. ಆಕಿ ಭಾಳ ಆಗೈತೆ, ಆಕಿ ಮಾಡ್ತೇನೆ ಆಕಿನ.
ಎಟ್ಟತ್ರಿ ಅದ ಬರೋದು?
ಬುಕ್ ಸಿಗಾತಿರ್ಕಿಲ್ರಿಪ್ಪ ಅದ.
ತೊಂಬರ್ರಿ ಹನ್ನೊಂದು ನೂರು ರೂಪಾಯಿ.
ಹ್ಞೂ ತೋರಿ.
ಅದಾವ ನೋಡ್ರಿ ಹನ್ನೊಂದು ನೂರು ರೂಪಾಯಿ.
ಹ್ಞೂ
ಹತ್ತು ರೂಪಾಯಿ ಇಟ್ಕೋರಿ ನಿಮ್ಗೆ.
ಹ್ಞೂ ತೊಂಬಪ್ಪ.
ಮುಂದಿನ ಸಲ ಒಳಗೆ ಇಡ್ರಿಪ್ಪ ಸಿಲಿಂಡ್ರ್, ಕೈ ಹಿಡೀತ್ ನೋಡ್ರಿ ಇಲ್ಲಿ.
ಇಡುಣ್ರಿ, ಮುಂದಿನ ಸತ ಇಡುನು. ಬರ್ಲಿ.
ಆಯ್ತು ರೀ.
ಸಂಗೀತ, ಚವಿ ಎದಕ್ ತೊಗೊಂಡಿದ್ವ್ಯಾ ನೀ ಇದನ್ನ? ಹಾ, ಎದ್ರ ಸಲುವಾಗಿ ತೊಗೊಂಡಿದ್ ನೀ ಚವಿನ ಹೇಳ. ನಂದ ಚೆಂಡು ಹೋಗ್ಕೊಂಡು ಕುಂತ್ರ ನಾ ಏನ್ ತಿಳ್ಕೊಬೇಕು? ಚವಿ ಎದ್ರ ಸಲ ತೊಗೊಂಡಿದ್ದೆ ಅಂತ ಕೇಳಾಕತ್ತೀನಿ ನಾ ನಿನಗ.
ಆಧಾರ್ ಕಾರ್ಡ್ ಬೇಕಾಗಿತ್ರಿ ಅತ್ಯಾರ, ಅದಕ್ಕ ತಗೊಂಡಿದ್ದೇರಿ.
ಆಧಾರ್ ಕಾರ್ಡ್ ಬೇಕಾಗಿತ್ತ?
ಹ್ಮ್ ಅಲ್ರಿ ಅತ್ಯಾರ, ಅಂಗನವಾಡಿಯಾಗ ತಾಯಿ ಕಾರ್ಡ್ ಮಾಡ್ಸೋದ್ ಬಂದೈತ್ರಿ, ಅದಕ್ಕ ಆಧಾರ್ ಕಾರ್ಡ್ ಬೇಕಾಗಿತ್ತು.
ಮತ್ತೆ ಹೇಳಿ ತಗೋಬಾರ್ದ?
ನಿಮ್ ಕೇಳ್ಬೇಕಂದ್ರ ಹೋಗಿ ಅಲ್ಲಿ ಬಾಜು ಮನ್ಯಾಗ ಕುಂತಿದ್ರಿ, ಅದಕ್ಕ ಲೇಟ್ ಆಕೇತ್ ಬಾ ಹೋಗಾಕಂತ ತಗೊಂಡ್ಬಿಟ್ಟೆ ನಾನು.
ಅಲ್ಲ, ಕುಂತ್ರಿ ಏನದು ಬಾಜು ಮನ್ಯಾಗ ಹೇಳೋದು ಕೇಳೋದು ಇಲ್ಲ ಅದಕ್ಕೆ.
ಹೇಳ್ಬೇಕಂದ್ರ ಟೈಮ್ ಆಗಿತ್ರಿ ಅಲ್ಲಿ ಹೋಗಾಕ.
ಅಲ್ಲ, ಅದ್ರಾಗ ಕಂಡಾವಡಿ ಬಂಗಾರ ಜಾನಿ ಇಟ್ಟೇನಿ ನಾನು. ನನ್ನ ತವ್ರ ಮನೆಯಾರು ಕೊಟ್ಟಿದ್ದು ಗುಂಡಚ್ಚಿ ಸರ ಇಟ್ಟೇನಿ.
ನನ್ನ ಮಾತು ಕೇಳಿಲ್ಲ, ಆಧಾರ್ ಕಾರ್ಡ್ ತಕ್ಕೊಂಡಾಳಂತ.
ಹಾ
ಆಕಿ ಏನು ತಕ್ಕೊಂಡಿಲ್ಲ, ಈಗ ತಪ್ಪಾಗೈತೆ ಅಕ್ಕಿ ಕಡೆ ಅಂತ ಮುಗಿಸ್ಬಿಡಿಗ.
ಹಾ ಹಾ ಅಲ್ಲಲ್ಲ, ಮುಗುಸಂತಿದ್ದಿ ಎತ್ತಾಗಿಟ್ಟಿ ನೀ ಬುದ್ಧಿನ. ಕಂಡಾವಡಿ ಬಂಗಾರ ಜಾಣಿ ಅದಾವ ಹೋತಂದ್ ಯಾರಿಗೆ ಕೇಳಿ ನಾನು?
ರೀ ನಾ ಏನ್ ಬಂಗಾರ ಸಾಮಾನ್ ಮುಟ್ಟೇ ಇಲ್ರಿ.
ಅಲ್ಲ, ಗುಂಡಚ್ಚಿ ಸರ ಬೋರ್ಮಾಳ ಮೇಲ್ಗುಂಡದ ಅದ್ರಾಗ ನಾನು ನನ್ನ ತವ್ರ ಮನೆಯಾರು ಕೊಟ್ಟಿದ್ದು. ನೀನೇನಾರ ನಿನ್ನ ತವ್ರ ಮನೆಯಾರು ಬಂದ ಮುಚ್ಚಿ ಕೊಟ್ಟೆ ನಾ ಏನು ಹಿಡ್ಕೊಳ್ಳಿವಾ ಹೇಳದನ?
ನಮ್ಮ ಅವ್ವ ಅಪ್ಪಗೆ ಏನ್ ಕಮ್ಮಿ ಆಗಿಲ್ರಿ, ಅವ್ರ ಇಷ್ಟಕ್ಕೊಂದ್ ವರದಕ್ಷಿಣೆ ಕೊಟ್ಟು ಕಳ್ಸಾರ, ಅವ್ರಿಗೇನ್ ಕಮ್ಮಿ ಆಗೈತೆ ಅಂತ ಇಸ್ಕೊಂಡ್ ಹೋಕಾರ ಅವ್ರ.
ಕೊಟ್ಟಿದ್ದಾರ ಏನ್ ಕೊಟ್ಟಿದ್ದಾರವ ನಿನ್ ತವ್ರ ಮನೆಯಾರ? ನೋಡ ಹೆಂಗ್ ಮಾತಾಡ್ತಾಳ ಆಕಿ.
ಅಲ್ರಿ ನಾ ಆಸ್ತಿ ಪತ್ರ ಮುಟ್ಟೆ ನಾನು ಆಧಾರ್ ಕಾರ್ಡ್ ಮುಟ್ಟಿದ್ದಕ್ಕೆ ಎಷ್ಟು ಮಾತಾಡತ್ತೀರಿ ನೀವಿಬ್ರು?
ನೋಡಲ್ಲ ಆಕಿ ಎಷ್ಟು ಬಾಯ್ ಮಾಡ್ತಾಳ. ನಮ್ಮ ತಾಯಿ ಮಕ್ಕಳ ಹೆದರ್ಸ್ಕೊಳಕ್ ಕುಂತಾಳ ಆಕಿ. ಹೆಂಗ್ ಮಾತಾಡ್ತಾಳ ನೋಡ, ಹೇಳಾಕಿಗೆ.
ನಾ ಯಾಕೆ ಹೆದರ್ಸ್ಕೊಳ್ಳಿರಿ ಅತ್ಯಾರ? ಬರೀ ಇಲ್ಲ ಆಧಾರ್ ಕಾರ್ಡ್ ಮುಟ್ಟಿದ್ದಕ್ಕೆ ಎಷ್ಟು ಮಾಡಾತೀರಿ?
ಅಲ್ಲಲ್ಲ
ಅಲ್ಲ, ಅವಾಗ ಕೇಳಿ ತಗೋಬೇಕಿತ್ತಿಲ್ ನೀ. ಹಾಂ, ದೊಡ್ಡ ಸ್ಥಾನ ಮಾಡಾಕ ಎದಕ್ಕೆ ತಗೊಂಡಿನಿ? ಹಾಂ, ನನಗರ ಒಂದು ಮಾತಂದ್ಯಾ ನೀ? ಹಿಂಗೆ ಚಾವಿ ತೊಗೊಂಡೇನ್ರಿ ಆಧಾರ್ ಕಾರ್ಡ್ ತಕ್ಕೋತೇನೆ ಅಂತೇಳಿ ನನಗರ ಹೇಳಿದ್ಯಾ? ಒಂದು ದಿನ ಚಾವಿ ಮುಟ್ಟಿಲ್ಲ ನಾ. ಅವ್ವನ್ ಕಪಾಟ್ ತೆಗೆದು ಏನೈತೆ ಅಂತೇಳಿ ಒಳಗೆ ನಾ ಇನ್ನೂ ಮಠ ನೋಡಿಲ್ಲ.
ಹೇಳುವಂತದ್ ಏನೈತ್ರಿ? ನಾ ಇನ್ನ ಆಸ್ತಿ ಪತ್ರ ಮುಟ್ಟಾಕತ್ತೇನೆ ಅದನ್ನ ತಗೊಂಡು.
ಅಲ್ಲ, ಏನಾರ ತಗೊಳುದಿರ್ಲಿ, ಅವಾಗ ಕೇಳ್ಬೇಕ. ದೊಡ್ಡಾಕಿ ಅದಾಳಿಲ್ಲ ಆಕಿ.
ನಿಮ್ಮ ಅವ್ವನ್ ಕೇಳಕ್ ಮನ್ಯಾಗ ಕುಂದ್ರನ್ರಿ, ವಯಸ್ಸಾಗೈತಿ, ಬರೀ ಮನಿ ಮನಿ ಅಡ್ಡಾಡ್ಕೊಂತ ಹೋಗಾಳಲ್ಲೇ.
ನೋಡಲ್ಲ ಆಕಿ ಹೆಂಗ್ ಮಾತಾಡ. ಹಚ್ಚಲ್ಲ ಆಕಿ ನಮ್ಮಿ ಹಾಕಾಕಿನ ಕರ್ಸನ ಅವ್ರ ಅವನ್ನ. ಎಟ್ಟು ಮಾತಾಡ್ತಾಳ ನೋಡಕ್ಕೆ.
ಯಾ ಆಧಾರ್ ಕಾರ್ಡ್ ತಗೊಂಡಿದ್ದಕ್ಕೆ ಇಷ್ಟ ಜೋರ್ ಮಾಡತ್ತೀರಿ ನೀವಿಬ್ರು?
ಹಾ,
ಹೆಂಗ್ ಮಾತಾಡಕತ್ತ ನೋಡ್.
ಕರ್ಸಲ್ಲ ಅವ್ರ ಅವನ್ ಕರ್ಸ. ಎಟ್ಟು ಮಾತಾಡಕತ್ತ ಅವಡಕಿ. ಹಾ, ಮನ್ಯಾಗ ಈಕಿದ ಹಿರೇತನ ಆಗೈತ್ಲ.
ಕರಸ್ ನಮ್ಮ ಅವ್ವನ್ ಕರಸ್, ನಾನು ಮಾತಾಡ್ತೀನಿ.
ಹ್ಞೂ, ಎಟ್ ಹಿರಿಯತನ ಮಾಡಾಕತ್ತ ನೋಡಕ್ಕಿ.
ಹಾ, ಹೇಳೋದು ಕೇಳೋದು.
ಏನಾಗ ಮಾಡಕ್ ಬಿಟ್ರಿ ಅಲ್ಲಿ ನಿಮ್ಮವ್ವ?
ಹಾ, ಹಿರೇತನ ಮಾಡಕ್ ಬಿಡ್ಬೇಕು ಈಕಿನ. ಕರ್ಸನ ಅವ್ರ ಅವನ್ ಭಾಳ ಆಗೈತಿ ಈಕಿದು.
ಕರಸ್, ನಾನು ಮಾತಾಡ್ತೀನಿ ನಮ್ಮ ಅವ್ವಾಗ.
ಏನಾರ ತಗೊಳುದಿತ್ತಂದ್ರು ನಮ್ಮವ್ವ ಕೇಳ್ತೇನ, ಅವ ತಗೊಲೇನು ಬ್ಯಾಡ ಅಂತೇಳಿ.
ಹತ್ತ ಅವ್ರ ಫೋನ್
ಹಾಂ, ಮೊನ್ನೆ ಒಂದು ಸಾವಿರ ರೂಪಾಯಿ ನನ್ನ ಸಾವಿರ ರೂಪಾಯಿ ಕೊಟ್ಟೆನ ಅವ್ವ ಕಡೆ ಇಟ್ಕೋ ಅಂತೇಳಿ. ನಾನ ತಗೊಳಾಕ ನಾನು ದೊಡ್ಡಸ್ತನ ಮಾಡ್ಬೋದಿತ್ತು, ಚಾವಿ ತೊಗೊಂಡು ಹೋಗಿ ತಕ್ಕೊಳ್ಳುನ್ ತಡಿಪ್ಪ ಅಂತೇಳಿ.
ತಿಳ್ಕೊ,
ಅವ್ವ ನೀನ ತೆಗೆದು ಕೊಡಬೇ ಅಂತ ಹೇಳಿದೆ ಇಲ್ಲ ನಿನಗೆ.
ಕೇಳ್ಕೋಟ.
ಅಲ್ಲಿ ಏನ್ ಹೋಗೈತಂತ ಇಬ್ರು ಇಷ್ಟ ಮಾಡತ್ತೀರಿ ನೀವ? ಏನ್ ಹೋಗೈತದ ಅಂದೆ?
ಹೋಗಿತ್ತಂದ್ರೆ ಏನು ಮಾಡ್ತಿದ್ದಿ?
ಹೋಗಿಲ್ಲ ಅಲ್ಲಿಗ.
ಹೋಗಿತ್ತಂದ್ರ ಏನ್ ಹಿಡ್ಕೊಂಡ್ ನಾವು?
ಹಾ, ಕಂಡಾವಡಿ ಬಂಗಾರ ಸೊನ್ನೆ ಅದಾವ ಅದ್ರಾಗ
ಹೋಗ್ರಿ ಅಷ್ಟ ಮಾತಾಡ್ರಿ ನೀವ. ಆ ಬಂಗಾರ ಅರ್ಧ ಕರ್ದ ನಮ್ಮ ಅವ್ವ ನಮ್ಮಪ್ಪ ಕೊಟ್ಟಿದ್ದಾವ.
ಕೊಟ್ಟಿದ್ದಾರ ನೋಡಲ್ಲ.
ಹಾ,
ಆಕಿ ಹೆಂಗ್ ಮಾತಾಡ್ತಾಳ ನೋಡಲ್ಲ ಶಂಕರಾಕಿ. ಕರ್ಸಲ್ಲ ಅವ್ರ ಅವನ್ನ.
ಮತ್ತೆ ಇನ್ನ ಹೆಂಗ್ ಮಾತಾಡ್ಬೇಕ್ರಿ ಅತ್ಯಾರ?
ಹಾ, ಮಾಡಿದ್ಲಿಕ್ಕಿ ಮನ್ಯಾಗ ಈಗ. ಹಾ,
ಆಗಿದ್ದಾಗ್ಲಿ ಕರಸ್ರಿ. ಏನ್ ಬರೇ ಇಟ್ಟಿಟ್ಟಕ್ಕೂ
ಫೋನ್ ಹತ್ರ ಫೋನ್ ಹಚ್. ಎಷ್ಟು ಮಾತಾಡ್ತಾಳ ಈಕಿ. ಫೋನ್ ಹಚ್ಚ ಅವ್ರ ಅವ್ಗ.
ಬರೀ ಆಧಾರ್ ಕಾರ್ಡ್ ತಗೊಂಡಿದ್ದಕ್ಕೆ ಎಷ್ಟು ಮಾತಾಡತ್ತ.
ಇದನ್ನ ಕರ್ಸ್ಯಾನ ಕೇಳ್ತೇನೆ ಆಕಿನ.
ಅವ್ರ ಅವಾಗ ಫೋನ್ ಹಚ್ಚಿ ಕರೆಸ್ತೇನೆ ತಡಿ.
ಹಾ, ಕರ್ಸ್.
ಭಾಳ ಮಾತಾಡಕತ್ತಾಳ ಆಕಿ, ಹಂಗೆ ಚಾವಿ ತೊಗೊಂಡ್ಲಂತ ಕೇಳುನಂತ.
ತುಟಿ ತುಟಿ ಹೊಂದಂಗಿಲ್ಲ, ಬಾಯ್ ಬಾಯ್ ಹೊಂದಂಗಿಲ್ಲ, ಹಣಮನ್ ಗಲ್ಲಂತಾಳ ನಮಗ.
ಈಗ ನಮ್ಮ ಅವ್ವನ್ ಕರ್ಸಾತೈತ್ರಿ, ನಮ್ಮ ಅವ್ವನ್ ಮುಂದೆ ಮಾತಾಡ್ರಿ ನೀವು.
ಹಲೋ, ಹಾಂ ಹಲೋ ರೀ ಅತ್ತಿ. ಹಾಂ ನಮಸ್ಕಾರ ರೀ. ಅದ ಇಲ್ಲಿ ಮನೆಗೆ ಬರ್ರಿ ಸ್ವಲ್ಪ, ಬರ್ರಿ ಬರ್ರಿ, ಇಲ್ಲಿ ಸ್ವಲ್ಪ ಮಾತಾಡೋದೈತೆ ಬರ್ರಿ. ಇಲ್ಲ ಇಲ್ಲಿ ನಿಮ್ಮ ಮಗಳ ಲಪಡ ಮಾಡ್ಯಾಳ, ಬರ್ರಿ ಇಲ್ಲಿ, ಬರ್ರಿ ಬರ್ರಿ ಇಲ್ಲಿ ಬರ್ರಿ. ಫೋನ್ಯಾಗ ಮಾತಾಡುವಂಥದ್ದು ಅಲ್ರಿ ಅದ, ಮುಂದೆ ಮಾತಾಡೋಣಂತ ಬರ್ರಿ ನೀವು. ಹ್ಞೂ ಹ್ಞೂ ಬರ್ರಿ ಬರ್ರಿ ಬರ್ರಿ, ಈಗ ಬರ್ರಿ. ಸಂಜೆಗೆ ಬ್ಯಾಡ್ರಿ, ಸಂಜೆಗೆ ಬ್ಯಾಡ್ರಿ, ಸಂಜೆಗೆ ಕೆಲ್ಸ ಇರ್ತಾವ ನಮ್ಮ. ಹಾಂ ಹಾಂ ಬರ್ರಿ ನೀವು, ಬರ್ರಿ ಈಗ ಬರ್ರಿ. ಹ್ಞೂ ಬರ್ರಿ, ಆಯ್ತು ಬರ್ರಿ.
ಅಲ್ಲಿ ಏನ್ ಕೆಲಸದಾಗ ಅದಾಳ ಏನೈಕಿ?
ಏನಂತ ಅವ್ರ ಅವ್ನ ಹಿಂಗ ಮಾಡಿಲ್ಲ ಮತ್ತ?
ಬರ್ತಾಳಂತ ಅವ್ರವ್ವ, ಕೇಳು ನಕ್ಕಿಗೆ ಕೇಳು.
ಹಾ, ಮಗಳದ ಮ್ಯಾಲ ಇಟ್ಲ ಮತ್ತೆ ಬರ್ತೀನಿ ಅಂದ್ಲಾಕಿ ಸರಳ.
ಏನ್ ನಿಮ್ ಮುಂದ್ ಕೈ ಕಟ್ಕೊಂಡ್ ಕುಂದ್ರಬೇಕು ನಮ್ಮ ಅವ್ವ ನಮ್ಮಪ್ಪನು?
ಹಾ,
ಹೆಂಗ್ ಮಾತಾಡಕತ್ತ?
ಯಾಪರಿ ಮಾತಾಡ್ತೀರ?
ಏ ನಿಮ್ಮ ಅವನ ಜಾಡ್ಸ ಒಯ್ದಿತ್ತಲ್ಲ, ಮತ್ತೆ ಮೂಲ್ಯಾಗ ಹಾಕಿ ನಿನಗ.
ನೋಡಕ್ಕೆ ಹೆದರ್ಕೈತೆ ನಾವು ದಡ್ಡಗಾರ. ಹಾ, ಕಲ್ತಾಳ.
ಮತ್ತ ಸಂಜೆಗ್ ಬರ್ತೀನಿ ನಮ್ಮವ್ವ ಆರಾಮ್ಸೆ ಬರ್ತಿದ್ಲ.
ಹಾ, ಆರಾಮ್ಸೆ ಮಗಳು ಮಾಡ್ಯಾಳ ಕೆಲ್ಸನ.
ಹಾ
ಇದನ್ನ ಕಲ್ಸ್ಯಾನ ಕೇಳ್ತೇನೆ ನಿಮ್ಮ ಅವ್ವಣ್ಣ.
ಮಾತಾಡ್ರಿ ನಮ್ಮವ್ವ ಬಂದಿಂದ.
ಹಾ, ಅತ್ತಿ ಮಾವಗ ಗೌರವ ಕೊಟ್ಟು ಕಲ್ಸಿ ಏನ ಏನ್ ಕಲ್ಸಿವ ನಿನ್ ಮಗಳ ಅಂತ ಇದನ್ನ ಕೇಳ್ತೇನೆ ತಡಿಯೋಟು.
ಸುಮ್ಮಿರ್ಬೆ, ಈಗ ಮಾತಾಡಕ್ ಹೋಗ್ಬೇಡ.
ಏನು ಸುಮ್ಮನೆ ಇರಂತಿಲ್ಲ. ಒಂದೆರಡು ಮೈ ಮುಪ್ಪು ಮಾಡಕ್ಕಿಲ್ಲ, ಮೈ ಮುಪ್ಪು ಮಾಡಕ್ ಇಷ್ಟು ಮಾತಾಡುದಿಲ್ಲ, ಮಾತಾಡಕ್ ಬರ್ದಂಗ
ಅವ್ರ ಅವ ಬರ್ತಾಳಲ್ಲ ಅವಾಗ ಮಾತಾಡೋಣಂತ. ಅವ್ರ ಅವ್ ಬರ್ತಾಳಲ್ಲ ಅವಾಗ ಮಾತಾಡಂತಿ.
ಹಲ್ಲ ಉದುರ್ಸ್ಬೇಕಿಕ್ಕಿನು. ಹೆಣಿಸಿ ಹೆಣಿಸಿ ಅಂದ್ರ ಬಗ್ತಾಳಿಕ್ಕಿ. ಈನ ಮನೆ ಮಾತಾಡುದು ಹೆಣ್ಮಗಳಾಗಿ. ಆ
ದೊಡ್ಡಾರ ಅನ್ನೋದಿಲ್ಲ, ಸಣ್ಣಾರ ಅನ್ನೋದಿಲ್ಲ.
ಸಣ್ಣಾರ ಅನ್ನೋದಿಲ್ಲ.
ಅಲ್ರಿ ನೀವು ನಿಮ್ಮ ಅವ್ವನಂತ ಹೋಗಿರಲ್ರಿ, ಈ ಪರಿ ಮಾತಾಡ್ತಾಳ ನಿಮ್ಮ ಅವ್ವ, ಸುಮ್ಮನೆ ಕುಂತೇನಿಲ್ಲ ನಾನು.
ಅಲ್ಲ ಆಕಿ ಬಂಗಾರದ್ದು ಸಾಮಾನು ಇಟ್ಟಾಳಂತ. ನಾನು ಹೋಗ್ಲಿ ಬಿಡ, ಆಧಾರ್ ಕಾರ್ಡ್ ತಕ್ಕೊಂಡ್ಲ ಅಂಥೇಳಿ ಹೇಳಿದೆ. ಹಾಂ, ಬಂಗಾರ ಸಾಮಾನು ಏನಾರ ಹೋಗಿತ್ತಂದ್ರೆ ಏನು ಮಾಡೋದು ಹೇಳು? ಹೌದಿಲ್ಲ?
ಅದನ್ನ ಅಂತೀನಿ ನಾನು. ಎಷ್ಟು ಗಲ್ ಗಲ್ ಅಂತ ಅವಡಕಿ ನಮಗ.
ಈಗ ಮುಗಿಸ್ರಿ, ನಮ್ಮ ಅವ್ವ ಬರ್ತಾಳಲ್ಲ ಆಕಿ ಜೊತೆ ಮಾತಾಡ್ರಿ. ಈಗ ಮುಗಿಸ್ಬಿಡ್ರಿ.
ತಿಳ್ಕೊ ಈಗ. ಈಗೇನು ಮಾಡ್ತಾಳೆ, ಒಂದ್ಸಲ ಆಧಾರ್ ಕಾರ್ಡ್ ತಕ್ಕೊಂಡ್ಲ, ಆಮೇಲೆ ಬಂಗಾರ ಚೈನ್ ತಕ್ಕೋತಾಳ, ತಕ್ಕೊಂಡು ಕಿಟಕಿಯಾಗಿಂತರ ಪಾಸ್ ಮಾಡಿ ಕಳಿಸಿಬಿಡ್ತಾಳೆ.
ಹ್ಮ್ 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 ಹ್ಞೂ ನಯ್ಯಪ್ಪ ನನ್ನ ಮಗನ.
ಆಮೇಲೆ ನಿನ್ನ ಮೇಲೆ ಬರ್ತೈತದ.
ಹಾ, ಮತ್ ನಾವ ಗುದ್ದಾಡ್ಬಿಟ್ರು.
ಅತ್ತಿ ಕೈಯಾಗ ಕೊಟ್ಟಿದ್ದೆ ಅತ್ತಿನ ತೊಗೊಂಡಿರ್ಬೇಕಂತೇಳಿ ನಿನ್ನ ಮೇಲೆ ಬರ್ತೈತದ.
ಹಾ, ಅದಕ್ಕೂ ಗಲ್ಲನ ಈಕಿ, ಯಾಕಂದ್ರೆ ಅಷ್ಟು ಇದನ್ನ ಅದಾಳ ಈಕಿ.
ಬರ್ಲಿ ಅವ್ರು, ಅವು ಬರ್ಲಿ, ಮಾತಾಡೋಣ, ಸಮಾಧಾನ ಮಾಡ್ಕೊ ಸ್ವಲ್ಪ.
ಬರ್ಲಿ ಅವ್ರವ್ವ. ಹಾ, ಬರ್ಲಿ. ನೀನ್ ದೀರ್ಘ ಕಾಸುನಿ ಇದನ್ನ ಹಿಂಗಾರ ಬಗ್ಗುದಿಲ್ಕಿ ಒಂದ್ ದೀರ್ಘ ಕಾಸುನಿ ಇದನ್ನ.
ನಾನು ಅಂತೇನೆ ತಾಯಿ ಮಗನು ಒಂದಾಗಿ ನನಗೆ ನರಕ ತೋರ್ಸಾತಾರೆ ಅವ್ವ ಮನ್ಯಾಗ ಅಂತ ಹೇಳ್ತೇನೆ ನಮ್ಮ ಅವ್ವ ಮುಂದೆ.
ಹಾ, ಎಟ ಬಡತನ ಮಾಡ್ತಾಳಲ್ಲ ಆಕಿ ನೀನ್ ಹೆಂಡತಿ.
ಬಿಡಿದು ಬಿಡಿದಿಲ್ಲಮ್ಮ.
ಸಾಕನ್ನಾತೇನಿದೀಗ.
ನನಗ ಹೇಳಿ ನೀನ ಹೆಂಡತಿ ಹೇಳೋದಾಗದು ನನಗೆ ಹೇಳಿ ನೀನು.
ಇನ್ನು ಎಷ್ಟು ಕಣ್ಣಾಗ ನೀರ್ ಹಾಕಿಸ್ಬೇಕಂತೀರಿ ಅತ್ಯಾರ? ತಡ್ರಿ, ನಮ್ಮ ಅವ್ವ ಬರ್ತಾಳ, ಮಾತಾಡ್ರಿ ಅವಾಗ.
ಅಲ್ಲಲ್ಲ ಬಡ್ಕೋ, ಮೈಕೈ ಎಲ್ಲ ನೋವಾಗೋತಿದ್, ಸೀಟ್ ಇಲ್ಲದ ಗಾಡಿ ತಂದಿಯಲ್ಲಲ್ಲ. ಹಾ
ಅಲ್ಲವೇ ನಿನಗೆ ಗೊತ್ತಾಕಿತ್ತಿಲ್ಲ ಗಾಡಿ ಪೇಂಟಿಂಗ್ ಬಿಟ್ಟ ನೀವು ಅಂತ ಹೇಳಿ. ಹಾ,
ಅಲ್ಲ, ನೀ ಹೇಳ್ಬೇಕಿಲ್ಲ ಸೀಟ್ ಇಲ್ಲ ಅಂತ ಹೇಳಿ. ನನಗೇನು ಗೊತ್ತ, ಅವ ಅಳಿಯ ಫೋನ್ ಮಾಡಿದ ಅರ್ಜೆಂಟಿಗೆ, ಅದಕ್ಕೆ ನಾ ಬಡ್ಕೊಂಡು ತಗೊಂಬ ಅಂತ ಹೇಳಿದೆ ನಿನಗೆ ನಾನು. ಏ ತಿಳಿತಿದ್ದೀನಿ ಇಲ್ಲ ನಿನಗೆ, ಯಾರಿಗ್ ಗೊತ್ತ, ನನಗೇನು ಗೊತ್ತ, ಅರ್ಜೆಂಟ್ ಮಾಡಾಕತ್ತಾನ ನಡಿ, ಗೊತ್ತಾಕೈತಲ್ಲ.
ಅಂಥದ್ದೇನು ಅರ್ಜೆಂಟ್ ಕೆಲಸ ಅದ?
ಏನ್ರಿ ಬೀಗ್ರ, ಆರಾಮದಿರಿ?
ಹ್ಞೂ ಆರಾಮದೇ, ನೀವು ಆರಾಮದಿರಿ?
ಹಾ ಆರಾಮದೀವ್ರಿ.
ಹಾಂ,
ಏನ್ ದೊಡ್ಡ ಮಂದಿ ಕುಂತ್ ಬಿಟ್ಟಿರಿ?
ನಾವು ದೊಡ್ಡ ಮಂದಿರಿ, ನೀವು ದೊಡ್ಡ ಮಂದಿರಿ,
ಏ ನಿಮ್ಮಷ್ಟು ಎಲ್ಲಿ ದೊಡ್ಡ ಮಂದಿರಿ ಪಾ ನಾವ?
ನೀವು ದೊಡ್ಡ ಮಂದಿರಿ,
ಏ ನಿಮ್ಮಷ್ಟು ಆಗಕ್ ಸಾಧ್ಯನೇ ಇಲ್ಲ ನಾನು.
ನೀವೇ ರೀ, ನೀವ ಭಾಳ ದೊಡ್ಡ ಮಂದಿ ಇದೀರಿ.
ಹಂಗಂತೀರಿ?
ಹಾಂ,
ಹೌದು ಬಿಡ್ರಿಪ್ಪ, ನಾವ ದೊಡ್ಡ ಮಂದಿ. ನಮ್ಮ ಹತ್ರ ಏಟ್ ಹಂಡ್ರೆಡ್ ಮಾರುತಿ ಕಾರ್ ಐತ್ರಿಪ್ಪ, ನಾವ ದೊಡ್ಡ ಮಂದಿ.
ಅದಕ್ಕೆ ಹೇಳಿದೆ ರೀ ನಾನು ನಿಮ್ಗೆ.
ಆತ ಆತ, ನಾವ ದೊಡ್ಡ ಮಂದಿ ಆಗ್ಬಿಡೋನ್ ತಗೋರಿ.
ಹಾಂ, ದೊಡ್ಡ ಮಂದಿ ಮತ್ತು ನೀವು.
ಹಾ ಮತ್ತೇನಂತೀರಿ?
ಏನಿಲ್ರಿ ವಾ, ನೀವೇ ಹೇಳ್ಬೇಕು ಎಲ್ಲದನ್ನು ಈಗ.
ಹಾ ಅಲ್ಲ, ಹೇಳ್ದವ್ರು ನೀವು, ಕರೆಸ್ದವ್ರು ನೀವು, ನೀವು ಹೇಳ್ಬೇಕ, ನಾ ಏನ್ ಹೇಳಿ?
ಹಾಂ ಐತಿ, ಹೇಳ್ತೀವಿ, ಕುಂದ್ರಟ್.
ಹಾ
ಏಪ
ಸಂಗೀತ,
ಏನ್ ಹಿಂಗ ನಿಂದ್ರುದನ ನಾವು ಬಂದವ್ರ?
ಚಾಪಿ ತಗೊಂಬ ಇಲ್ಲೇ, ನಿಮ್ಮ ವಾರ ಬಂದಾರ ನೋಡಿಲೆ, ಆಸಬಾ ಕುಂದಿರ್ತಾರೆ.
ಅವ್ವ ಆರಾಮ ಬೇ?
ಹ್ಞೂ ಆರಾಮ್ ಬೇ, ನೀ ಆರಾಮದೀಯಾ?
ಹಾ ಯಾವಾಗ ಬಂದ್ರಿ?
ಈಗ ಬಂದೀವಿ ನೋಡ ಅಯ್ಯವ.
ತಡಿ ಬಿ, ಚಾಪಿ ಹಾಸ್ತೇನೆ, ಕುಂದ್ರು ಅಂತ್ರಿ.
ಹ್ಞೂ ಆಯ್ತಾಯ್ತು.
ಬರ್ರಿ ಅವ್ವ, ಕುಂದ್ರ ಬರ್ರಿ. ಬಾ ಅಣ್ಣ, ಕುಂದ್ರಿ.
ಅಳಿಯಾರ ಅರ್ಜೆಂಟ್ ಬರ್ರಿ ಅಂತ ಫೋನ್ ಮಾಡಿದ್ದೀರಲ್ರೀ ಪಾ, ಯಾಕೆ?
ಬೇವ್ವ ನೀನ ಹೇಳ,
ಏನು ಹೇಳಪ್ಪ, ನೀನ ಹೇಳ ಅವ್ರಿಗೆ,
ಆಕಿ ಏನ್ ದದಂತರಿ ಕೆಲಸ ಮಾಡ್ಯಾಳ ಅದ ಹೇಳ.
ಏನು ಹೇಳೋದು ಅವ್ರಿಗೆ?
ಅಯ್ಯ ಮತ್ತೆ ಹೇಳ್ತೇನೆ ಅಂತ ಕರಿಸಿ ಏನು ಹೇಳೋದು ಏನು ಹೇಳೋದು ಅಂತ ತಾಯಿ ಮಗ ಮಾತಾಡೋದು ಕುಂತ್ರ ನಾವೇನು ಮಾಡೋನು? ಮೂರು ಮಂದಿ ಬಂದವ್ರು.
ಹಾಂ, ಅದನ್ನ ಹೇಳ್ತೇನೆ ನೋಡ್ರಿ ಬೀಗ್ರ, ನೀವು ಮನ್ಯಾಗ ಹಿರಿಯರದಿರಿ, ಹಾಂ, ನಿಮ್ಮ ಮಕ್ಳದವ್.
ಹಾಂ ಹೌದು.
ಹಾಂ, ನಿಮಗೆ ಏನಾರು ಹೇಳ್ದಾಗ ನಿಮ್ಮ ಮಕ್ಳು ಹಿರಿಯತನ ಮಾಡಿದ್ರೆ ನೀವು ಸುಮ್ಮನೆ ಇರ್ತೀರಿ ನಂಗ್ರ ಮನ್ಯಾಗ?
ಹ್ಞೂ ಹಂಗೆ ಸುಮ್ಮನೆ ಇರ್ತೇವ್ರಿ, ಹೇಳ್ದ ಕೇಳ್ದ ಮಾಡಿದ್ರೆ ಹಿಂಗೆ ಪಡ್ ಅಂತ ಬಿಗದು ಮಾತಾಡ್ತೀನಿ.
ಹಾಂ,
ಹೇಳ್ರಿ.
ಬೀತಿರಿಲ್ಲ ಬೀತಿರಿಲ್ಲ ನೀವು?
ಹಾಂ ಹಾಂ ಬಿಗಿತೀವಿ.
ಹಾಂ, ಏನು ಮಾಡಕ್ಕೆ ಹೇಳ್ರಿ ನಿಮ್ಮ ಮಗಳು? ಹಾಂ
ನೀವು ಹೇಳಿದ್ರಲ್ಲ ನಮ್ಗೆ ಗೊತ್ತಾಗುದು.
ಹಾಂ, ನಾ ಇಲ್ಲಾರ್ದಾಗ ಹಿರಿಯತನ ಮಾಡ್ಯ ಮನಿದ ಹಂಗಾರ, ಹೌದಾ? ನಂಗಾರ ಪದ್ಧತಿ ಕಿದು. ಹಾಂ, ಇಲ್ಲಾರ್ದಾಗ ನನ್ನ ಟಿಜುರಿ ಚವಿ ಮುಟ್ಟದ ಏನು ಹರ್ಕತ್ತಿತ್ತು ನಿಮ್ಮ ಮಗಳದು? ಕಂಡಾಬಡಿ ಬಂಗಾರ ಧ್ವನಿ ಇಟ್ಟಿನ ಅದ್ರಾಗ. ಹಾಂ, ಎಲ್ಲಾರು ಹೋದ್ರೆ ಏನು ಹಿಡ್ಕೊಳ್ಳಿ ನಾನು? ಈ ನಮನೆ ಮಾಡೋದು ನಿಮ್ಮ ಮಗಳು ಪದ್ಧತಿ ನಿಮ್ಮ ಮಗಳು ಹಂಗಾರ ಹೇಳ್ರಿ ಹಂಗಾರ.
ಅಲ್ರಿ ಬೀಗ್ರ, ಆ ಟಿಜುರಿ ಚಾವಿ ಎದಕ್ಕೆ ತಗೊಂಡ್ಲ ಅಂತ ಹೇಳಿ ಏನ್ರ ನಿಮ್ಗೆ ಗೊತ್ತೈತೇನ?
ಹಾಂ, ನಿಮಗೆ ಗೊತ್ತೈತೆ ನಂಗಾರ?
ಅಲ್ಲ ಅದನ್ನ ನೀವು ಮೊದ್ಲು ಹೇಳ್ರಿ. ಬರೀ ಒಮ್ಮೆಗ್ಲೆ ಬಂಗಾರ ಸಾಮಾನ ಚಾವಿ ತೆಗದ್ಲ ಅಂತ ಹೇಳಿದ್ರೆ ನಮಗೆ ಹೆಂಗೆ ಗೊತ್ತಾಗ್ಬೇಕು? ಆಕಿಗೆ ಏನ್ರ ಕಾರಣ ಇದ್ದಲ್ಲೇ ಮಾಡಿರ್ತಾಳ, ಸುಮ್ಮ ಅಂತೂ ಮಾಡಂಗಿಲ್ಲ ಆಕಿ.
ನೋಡು ಹೆಂಗೆ ಮಾತಾಡ್ತಾರ ನೋಡವ್ರು.
ಏಯ್ ಇರುದು ಮಾತಾಡಕತ್ತೇನೆ.
ಅದು ಹೇಳ, ಅದು ಹೇಳ, ಎದಕ್ ತಗೊಂಡಿದ್ಲಕ್ಕಿ, ಎದಕ್ ತಗದ್ಲ ಅದು ಕೇಳ.
ಹಾ ಹಂಗ ಅಪ ಕೊಟ್ಬಿಟ್ರೆ
ಕೇಳಲ್ಲ ನಿಮ್ಮ ಮಗಳು ಎದಕ್ ತೊಗೊಂಡಿಲ್ಲ ಅಂತ ಕೇಳ, ಅಲ್ಲೇ ಕುಂತಾವಳ ನಿಮ್ಮ ಮಗಳು.
ಹೇಳಾಕ್ ಕರ್ದವ್ರು ನೀವು. ನನ್ನ ಮಗಳು ಚಾಡಿ ಹೇಳಿಲ್ಲ, ಫೋನ್ ಮಾಡಿಲ್ಲ, ಕರ್ದವ್ರು ನಿಮ್ ಮಗ ಕರ್ದಾನ.
ಆಧಾರ್ ಕಾರ್ಡ್ ಇತ್ತಂತ ಅದ್ರಾಗ.
ಹಾ
ಹಾ, ನಾನು ಬಾಜು ಮನೆಗೆ ಹೋಗಿ ಕುಂತಿದ್ದೆ.
ಹ್ಮ್
ಕರಿಬೇಕಣ ಇಲ್ಲ ನನ್ನ ಎತ್ತಿ ಬಾ ಹಂಗಾರ ಆಧಾರ್ ಕಾರ್ಡ್ ಇಟ್ಟು ನೀ ಚಾವಿ ಕೊಡ್ಬಾ ಅಂತ ಕರಿ. ಎಲ್ಲಿಲ್ಲ ಹಿರೇತನ ಮಾಡಿ ಚಾವಿ ತಗೊಂಡು ತೆಗೆದು ಏನೇನು ಮಾಡಂಗಿಲ್ಲ ಮಾಡ್ಯಾಳ ಅದ್ರಾಗ ಹಂಗಾರ. ಹಾ,
ಆಕಿ ನಿಮ್ಮ ಮನಿ ಸೊಸಿ ಹೌದಲ್ಲ?
ಸಸಿ ಹೌದಿಲ್ಲ ಅಂತ ಯಾರಂತಾರ?
ಮತ್ ಚಾವಿ ತೆಗೆದು ಆಧಾರ್ ಕಾರ್ಡ್ ತಗೊಳ್ಳೋದು ಆಕಿಗೆ ಏನ ಇದು ಇಲ್ಲನ, ಅಧಿಕಾರ ಇಲ್ಲನ?
ಅಲ್ರಿ ಎತ್ತ ಮಾತಾಡ್ತೀರಿ ನೀವು? ಹಿರೇ ಮನುಷ್ಯಣ್ಣ ಅದೇನಿಲ್ಲ ಮನ್ಯಾಗ.
ಎತ್ತಾಗ ಸೀದಾನ ಮಾತಾಡಕತ್ತೇನಿ.
ಹಾ,
ನೀವು ಒಂದು ಮನಿ ಸೊಸಿಯಾಗಿ ಬಂದ್ಮೇಲೆ ಒಂದು ಆಧಾರ್ ಕಾರ್ಡ್ ತಗೊಳ್ಳೋ ಹಕ್ಕಿಲ್ಲ ನನ್ನ ಮಗಳಿಗೆ?
ನಾ ಅದನ್ನ ಹೇಳಾಕತ್ತಿಲ್ರಿ, ಹಿರೇತನ ಮಾಡಬೇಡ ಅಂತ ಹೇಳಾಕತ್ತೀನ್ರಿ ನಾನು.
ಮತ್ತ ಅಲ್ರಿ, ಒಂದು ಆಧಾರ್ ಕಾರ್ಡ್ ತಗೊಂಡ್ರೆ ಹಿರತನ ಆಕತ್ತನ್ರಿ ಅದ?
ನೀ ಎತ್ತಾಗ ಬೀಗ್ತೆ ನಮ್ಮವ್ವ, ನಿನ್ನ ಮಕ್ಳು ಏನ್ರ ತಪ್ಪು ಮಾಡಿದ್ರ ಹೊಡಿತೀನಿ ಅಂತ ಹೇಳ್ತಿದ್ದಿ.
ಅಲ್ರಿ, ತಪ್ಪ ತಪ್ಪು ಮಾಡಿದ್ರ ಹೊಡಿತೇವಿ.
ಇಲ್ಲಿ ಮಗಳು ಮಗ್
ಮನ್ಯಾಗಿಂದ ಒಂದು ಆಧಾರ್ ಕಾರ್ಡ್ ತಗೊಂಡೆ, ರೇಷನ್ ಕಾರ್ಡ್ ತಗೊಂಡೆ, ಇದಕ್ಕೆ ಯಾರ ಮಾತಾಡ್ತಾರೇನ್ರಿ? ಏನ್ರಿ ಎತ್ತ ಮಾತಾಡ್ತೀರಿ ನೀವು?
ಅಂದ್ರಿ ನಿಮ್ಮ ಮಗಳು ಮಾಡಿದ್ದ ನಿಮ್ಗೆ ಕರೆಕ್ಟ್ ನಂಗಾರ.
ಹೌದು, ಬರೋಬ್ಬರಿನೇ ಐತದು.
ನೋಡ ಶಂಕ್ರೆ, ಇನ್ನ ಮನೆ ಮಾತಾಡ್ತಾಳ ನಿಮ್ಮ ಅತ್ತಿ ಪದ್ಧತಿ ಹಾಕಿದ ಮಗಳು ಮಾಡಿದ್ದ ಕರೆಕ್ಟ್ ಅಂತ ಅಕ್ಕಿಗೆ. ಹಾ, ಏನ್ರ ಜಾಯಿನ್ ಆಗಿದ್ರ ನಾ ಏನ್ ಹಿಡ್ಕೊಳ್ಳಂಗಾರ ಹೇಳ್ರಂಗಾರ.
ಏ ಅಲ್ಲೋ, ನೀವು ನಿಮ್ಮ ಅಕ್ಕಂದ ಹಿಂಗೆ ಹೇಳಾಕತ್ತಾರ ಅಲ್ಲ, ಆಧಾರ್ ಕಾರ್ಡ್ ತಗೊಳ್ತಪ್ಪ ಆಕಿ. ಹಾ, ಮನ್ಯಾಗಿಂದ ಏನ್ ಮನೆಗೆ ಅಂದ್ರೆ ಏನ ಗಂಟು ಕಟ್ಕೊಂಡು ಓಡಿ ಬಂದ ಅಣ್ಣಾಕಿ? ಹಾ, ಮತ್ತ ಏನ್ರ ತುಡುಗ್ ಮಾಡ್ಯಾಳ, ಏನ್ರ ತಗೊಂಡ್ ಹೋಗ್ಯಾಳ, ಎದಕ್ ಹೋಗ್ಯಾಳ ಆಕಿ?
ತಪ್ಪಿಲ್ಲ.
ಒಂದ್ ಆಧಾರ್ ಕಾರ್ಡ್ ನೀ ಎಲ್ಲಾರ ಹೋಗಿ ಪಂಟ್ ಬಡ್ಕೊಂಡ್ ನಾಲ್ಕು ಮಂದ್ಯಾಗ ಕುಂತ್ರಕಿ ನನ್ನ ಮಗಳೇನ ಅಲ್ಲೇ ಬರ್ಬೇಕ ನಿನ್ನ ಆಧಾರ್ ಕಾರ್ಡ್ ಕೇಳಾಕ? ಅಂದ್ರೆ ಏನ್ ಬಗಲಾಗ ಇದನ್ನ ಇದನ್ನ ಇಟ್ಕೊಂಡ್ ಬಂದ ಅಣ್ಣಾಕಿ, ಗಂಟ ಕಟ್ಕೊಂಡ್ ಬಂದಾಳ. ವರದಕ್ಷಿಣೆ ಇವ್ನ ಉದ್ದಕ ಕೊಟ್ಟ ಮದ್ವಿ ಮಾಡಿ ಕಳ್ಸ್ಯಾನ ನನ್ನ ಮಗಳನ್ನ. ಆಧಾರ್ ಕಾರ್ಡ್ ತಗೊಳ್ಳೋದು ಇಲ್ಲ ನನಗೆ. ಹಾ, ಅಕ್ಕಿಗೆ ಅಂತ ಹೇಳ್ತಿದಿ, ಕಳು ಮಾಡ್ಯಾಳ ಅಂತ ಹೇಳ್ತಿದಿ, ಬಂಗಾರ ಐತೆ ಅಂತ ಹೇಳ್ತಿ, ಏನ್ ಹೋಗೈತವ ನಿಂದು ಬೀಗತಿ ಹೇಳ್ ನನಗ.
ಅಲ್ಲ ಶಂಕರ ನೋಡಕ್ಕಿ ನಿಮ್ಮ ಮತ್ತೆ ಹೆಂಗ್ ಮಾತಾಡ್ತಾ ಪಂಟ್ ಬಡಿದು ನನ್ನ ಮನ್ಯಾಗ ನಾ ಕುಂತ್ರ ಬೇರೆದಾರ ಮನಿಗೆ ಹೋದ್ರೆ ಈಕಿನ ಅಳ್ಕಾಗ ಇರ್ಬೇಕ. ನಾನು ಮಾತಾಡೋ ಪದ್ಧತಿ ನೋಡಕ್ಕಿ ಮಗಳು ತಪ್ಪು ಮಾಡಿದ್ ಬಿಟ್ಟು ನನಗೆ ಬಂದಾಳ ಹೇಳಾಕ. ಕೇಳಾಕಿ ನಿಮ್ಮ ಅತ್ತಿ ನೋಡ ಹೆಂಗ್ ಮಾತಾಡ್ತಾಳ. ಆ ಏ ಯಪ್ಪ ಸುಮ್ಮನೆ ಕುಂತಿಯಲ್ಲ, ಹೇಳಲ್ಲೇ ನಿಮ್ಮ ತಂಗಿಗೆ ಬುದ್ಧಿ ಎಲ್ಲಿಟ್ಟಿ ನೀನು?
ಮಾತಾಡ್ಲಿ ಮಾತಾಡ್ಲಿ.
ನಿಮ್ಮ ಅವ್ವ ನೋಡ ಹೆಂಗ್ ಮಾತಾಡ್ತಾಳ.
ನೋಡ್ ತಂಗಿ, ನೀ ತಪ್ಪು ಮಾಡಿ ಮನ್ಯಾಗ ದೊಡ್ಡವ್ರು ಅದಾರಂದ್ರ ಅವ್ರಿಗೆ ಕೇಳಿ ತಕ್ಕೋಬೇಕು. ಏನ
ಅಣ್ಣ, ನಾ ಬರೀ ಆಧಾರ್ ಕಾರ್ಡ್ ತಗೊಂಡೀನಿ.
ಆಧಾರ್ ಕಾರ್ಡ್ ಅಲ್ವೇ, ಒಂದು ಸಣ್ಣ ಪಿನ್ ತಕ್ಕೋಬೇಕಾದ್ರೂ ಕೇಳಿ ತಕ್ಕೋಬೇಕ. ಮೊನ್ನೆ ಅವ್ವನು ಹಂಗ ಮಾಡ್ಯಾಳ. ನನ್ನ ಹೆಂಡತಿ ಖರ್ಚಿಪ್ ತಕ್ಕೊಳಕ್ ಹೋದ್ರ ಎತ್ತ ಬೇಕತ್ತ ಮಾತಾಡಿ ಹೊಡ್ಯಾಕ ಹೋಗಿದ್ಲ.
ಹ್ಞೂ, ಆತ್ ಬಿಡಣ್ಣ, ಇನ್ನು ಮುಂದೆ ಕೇಳೇ ತಗೋತೇನಂತ.
ಏನ ಸಂಭಾಳ್ಸ್ಕೊಂಡ್ ಹೋಗ, ಕೇಳಿ ತಕ್ಕೋ.
ಹ್ಞೂ ಹ್ಞೂ ಆಯ್ತಣ್ಣ.
ಏನ ಅವ್ರಿಗೆ ಕೇಳ, ಅವ್ರ ತೆಗೆದು ಕೊಡ್ತಾರ.
ಹ್ಞೂ ಆಯ್ತಣ್ಣ,
ನಡಿಬೇ ಹೋಗು ನಡಿ. ಈಗ ಏನ್ ನೋಡಾಕತ್ತಿ? ಇನ್ನೂ ಹಂಗಾದ್ಯಲ್ಲ.
ಹೋಗಿ ಬರ್ತೀರಿ ಅಣ್ಣ?
ಹಾ.
ಹೋಗಿ ಬರ್ರಿ ಅವ್ವ.
ಬಾ ಬಾ ಒಳಗ್ ಬಾ, ಹೋಗ್ಕರ್ ಬಾ.
ಹಾಂ.
ಅವರೇ ಹೋಗ್ಬರ್ತೇವ್ರಿ.